Hello, welcome back Suchi Manju YouTube channel. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀನಿ. ನನ್ನ ಮಗಳಿನ್ನ ಫ್ರೆಶ್ ಅಪ್ ಆಗಿಲ್ಲ. ಇವಾಗ ಹೋಗಿ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಹಾಗೆ ನಮ್ಮತ್ತೆ ಬೆಳಗ್ಗೆನೇ ಎದ್ದು ರೆಡಿಯಾಗಿ ದೇವ್ರ ದೀಪ ಹಚ್ಚಿದ್ದಾರೆ. ಏನು ಮಾಡ್ತಿದೀಯ ಚಿನ್ನು ನೀನು? ಹಾಂ, ಇವತ್ತು ನಮ್ಮತ್ತೆ ಟಿಫನ್ಗೆ ಚಪಾತಿನೂ ಕಡಲೆಕಾಳು ಗೊಜ್ಜುನು ಮಾಡಿದ್ದಾರೆ. ನೋಡಿ, ಫೈನಲಿ ಈ ಥರ ರೆಡಿಯಾಗಿದ್ದೀನಿ. ಸಿದ್ಧಲಿಂಗೇಶ್ವರ ಸ್ವಾಮಿ ದೀಪೋತ್ಸವ ಇರೋದು 5 ಓ ಕ್ಲಾಕ್ ಮೇಲೆ. ಹಂಗಾಗಿ ನಾವು ಬೆಳಗ್ಗೆನೇ ಎದ್ದು ರೆಡಿಯಾಗಿದ್ದು ಅಲ್ವಾ, ಅಷ್ಟರಲ್ಲಿ ಬೇರೆ ಯಾವುದಾದ್ರೂ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಬೇಗ ಹೊರಡ್ತಾ ಇದ್ದೀವಿ. ಎಲ್ಲರೂ ರೆಡಿಯಾಗಿ ಕಾರಲ್ಲಿ ಕುತ್ಕೊಂಡಿದ್ದಾರೆ. ಸಾತ್ವಿಕ ನೋಡಿ ಹೇಗೆ ರೆಡಿಯಾಗಿದ್ದಾರೆ, ಇವ್ರು ನೋಡಿ ಹೇಗೆ ರೆಡಿಯಾಗಿದ್ದಾರೆ. ನಮ್ಮತ್ತೆ. ಪ್ರತಿ ಸಲ ನಾವೆಲ್ಲಾದರೂ ಹೋಗ್ಬೇಕು ಅಂತ ಅಂದ್ಕೊಂಡಾಗ ನಾವು ಪ್ಲಾನೇ ಮಾಡಿರಲ್ಲ, ಹಂಗಂಗೆ ಹೊರಟ್ಬಿಡ್ತೀವಿ. ಹಾಗೇನೆ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಯಾವ ಟೆಂಪಲ್ ಅಂದರೆ ಚನ್ಗಳಮ್ಮ ಟೆಂಪಲ್ ಅಂತ, ಅಲ್ಲಿಗೆ ಹೋಗೋಕ್ಕೆ ಅಂತ ಬಂದಿದ್ದೀವಿ. ಹಾಗೇ ಇಲ್ಲಿ ಚೆನ್ನಾಗಿರೋದೊಂದು ಪ್ಲೇಸ್ ಇತ್ತು, ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದೆರಡು ಫೋಟೋಸ್ಗಳು ತೆಕ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ದೀವಿ. ನೋಡಿ, ಇದೇ ಚನ್ಗಳಮ್ಮ ಟೆಂಪಲ್ಲು. ಇದು ಬಂದು KR ಪೇಟೆ ಹತ್ರ ಇರೋದು. ಹಾಗೆ ನಾನು ಹೋಗೋಕ್ಕೆ ಸ್ಟಾರ್ಟ್ ಮಾಡಿ 2 to 3 year ಆಯಿತು. ನಮ್ಮ ಚಿನ್ನಿ ಆಲ್ಮೋಸ್ಟು ಒಂದು 5 to 6 ಇಯರಿಂದ ಹೋಗ್ತಿದ್ದಾರಂತೆ, ನನಗೆ ಗೊತ್ತಿರಲಿಲ್ಲ. ನಾನು ಹೋಗೋಕ್ಕೆ ಸ್ಟಾರ್ಟ್ ಮಾಡಿ ಇವಾಗ 2 to 3 years ಆಯಿತು. ಅವರೇ ಕರ್ಕೊಂಡು ಹೋಗಿರೋದು ನಮ್ಮ ಚಿನ್ನಿನೇ. ನಾವು ಮುಂಚೆ ಹೋಗಿಲ್ಲ ಈ ಟೆಂಪಲ್ಗೆ. ಸೊ ಈ ವಿಡಿಯೋ ಸ್ವಲ್ಪ ಹಳೇದು, ಹಾಗಾಗಿ ಅಲ್ಲಿ ದೇವಸ್ಥಾನ ಮುಂದೆ ಎಲ್ಲ ಗಲೀಜು ಗಲೀಜು ಥರ ಕಾಣಿಸ್ತಾ ಇದೆ. ಇವಾಗೆಲ್ಲ ಕ್ಲೀನ್ ಮಾಡಿದ್ದಾರೆ, ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ಸೀಟ್ ಹಾಕಿಸ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಇಷ್ಟೊಂದು ಗಲೀಜೆಲ್ಲ ಇರಲ್ಲ ಇವಾಗ. ಮುಂಚೆ ಸ್ವಲ್ಪ ತುಂಬ ಗಲೀಜಾಗ್ತಾ ಇತ್ತು. ಟೆಂಪಲ್ ಒಳಗಡೆ ಫುಲ್ ರಶ್ ಇರುತ್ತೆ, ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಹಾಗೆ ಈ ಟೆಂಪಲಲ್ಲಿ ಬಂದು ಆಚೆನೇ ಪೂಜೆ ಮಾಡೋದು. ನಾವು ಆಚೆನೇ ಪೂಜೆ ಮಾಡಿಬಿಟ್ಟು ಬರ್ತೀವಿ ಹೋದಾಗೆಲ್ಲ ಅಷ್ಟೇ.
ಹಾಗೆ ಬೆಳಗ್ಗೆ ಟಿಫನ್ ತಿಂದ್ಬಿಟ್ಟು ಹೋಗಿದ್ದು, ತುಂಬ ಹಶ್ವಾಗ್ತಾ ಇತ್ತು. ಪಾಪು ಬೇರೆ ಇದ್ರಲ್ವ, ಅವ್ರಿಗೂ ಹಶ್ವಾಗ್ತಾ ಇತ್ತು. ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಹೇಳ್ತಾಯಿದ್ರು. ಆಮೇಲೆ ಚಿಕ್ಕು ಬೇಕ್ರಿ ಇತ್ತೊಂದು, ಆ ಬೇಕ್ರಿ ಹತ್ರ ಏನೇನೋ ತೊಗೊಬಂದರು ನಮ್ಮ ಚಿನ್ನಿ ಹೋಗ್ಬಿಟ್ಟು. ಆಮೇಲೆ ತಿನ್ಕೊಂಡು ಕೂತಿದ್ವಿ ಕಾರಲ್ಲೇ. ಹಾಗೆ ಬರ್ತಾ ಸಾಸ್ಲು ಅಂತ ಟೆಂಪಲ್ ಇದೆ. ಸೊ ಚನ್ನರಾಯಪಟ್ಟಣ ಸುತ್ತಮುತ್ತ ಇರೋರಿಗೆ ಗೊತ್ತಿರುತ್ತೆ ಸಾಸ್ಲು ಅಂದರೆ. ಸೊ ಅಲ್ಲಿಗೋಗಿ ಹಂಗೆ ಕೈ ಮುಗಿದ್ಬಿಟ್ಟು ಬಂದ್ವಿ. ಅಲ್ಲೆಲ್ಲ ಟೆಂಪಲ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿತ್ತು. ದೀಪೋತ್ಸವ ಎಲ್ಲ ಸ್ಟಾರ್ಟ್ ಆಗಿತ್ತು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಸಂಜೆ ಆಲ್ರೆಡಿ ಒಂದು 7 ಓ ಕ್ಲಾಕ್ ಆಗಿತ್ತು. ಆವಾಗ ಸರಿ ಆಯಿತು, ನಾವು ದೀಪ ಹಚ್ಚಬೇಕಿತ್ತು, ನಾವು ಹರಕೆ ಮಾಡ್ಕೊಂಡಿದ್ವಿ. ಹಾಗಾಗಿ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಗಾಡಿ ಓಡಿಸ್ಕೊಂಬಂದರು ನಮ್ಮ ಮನೆಯವ್ರು. ಲೇಟ್ ಆಗಿಬಿಡುತ್ತೆ, ಆಮೇಲೆ ಎಲ್ಲ ಹಚ್ಬಿಟ್ಟು ಹೋಗ್ಬಿಡ್ತಾರೆ ಅಂತ. ಮಳೆ ಬೇರೆ ಬರೋ ಥರ ಇತ್ತು.
ಸಾತ್ವಿಕ.
ಲಕ್ಷ ದೀಪೋತ್ಸವ ಅಲ್ವಾ, ಹಂಗಾಗಿ ತುಂಬ ರಶ್ ಇತ್ತು. ಕಾಲಿಡೋಕ್ಕೂ ಸಹ ಜಾಗ ಇರಲಿಲ್ಲ. ಆಮೇಲೆ ಪಾಪುನ ಯಾರಾದರೂ ತಳ್ಳಿಬಿಟ್ರೆ ಬೀಳಿಸ್ಬಿಟ್ರೆ ಅಂತ ಅಂದ್ಬಿಟ್ಟು ಭಯಕ್ಕೆ ಅವ್ರ ಪಾಪ ಮೇಲ್ಗಡೆ ಎತ್ಕೊಂಡಿದ್ರು.
ಹೆಂಗ್ ಬಂದ್ ಕೇಳ್ಬಿಟ್ಟು ಇಸ್ಕೊಂಡು ಹೋದ ನೋಡು.
ಹಾ.
ಫೋನ್ ಯಾರ್ದು ನೆಟ್ವರ್ಕ್ ಸಿಗ್ತಾ ಇಲ್ಲ.
ಮಳೆ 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 ಮಳೆ.
ಆಮೇಲೆ ಬೇಗ ಬೇಗ ಹೋಗಿ ನಮ್ಮ ಚಿನ್ನಿ ದೀಪ ಮತ್ತು ಎಣ್ಣೆ ಎಲ್ಲ ತೊಗೊಬಂದರು. ನಾವು ದೀಪ ಹಚ್ಚಕ್ಕೆ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಹನಿ ಹನಿ ಬರ್ತಾ ಇತ್ತು, ಮಳೆ ಸ್ಟಾರ್ಟ್ ಆಗ್ತಾ ಇತ್ತು. ಎಷ್ಟೊಂದು ಲಕ್ಷಾಂತರ ಜನ ಬಂದು ದೀಪ ಹಚ್ಚಿದ್ರು. ಸೊ ಬೇಜಾರಾಯ್ತಾಯಿತ್ತು, ದೀಪ ಎಲ್ಲ ಆರೋಗ್ಬಿಡುತ್ತಲ್ಲ, ಮಳೆ ಬರ್ತಾ ಇದೆಯಲ್ಲ ಅಂತ. ಆಮೇಲೆ ಫೈನಲಿ ನಾವು ಹಚ್ಚಿದ್ವಿ ದೀಪನ. ನಾನು ಎರಡೇ ದೀಪ ಅಲ್ವಾ ಹಚ್ಚೋದು ಅಂತ ಹೇಳ್ಬಿಟ್ಟು ಎರಡು ದೀಪಕ್ಕೂ ಎಣ್ಣೆ ಫುಲ್ ಫಿಲ್ ಮಾಡಿಬಿಟ್ಟೆ. ಆಮೇಲೆ ಒಂದು ಅಚ್ಚು ಬೆಲ್ಲ ತೊಗೊಬಂದಿದ್ರು, ಅದರಲ್ಲೂ ದೀಪ ಹಚ್ಬೇಕಂತೆ. ಆಮೇಲೆ ನಮ್ಮ ಅತ್ತೆ ಇದ್ಕೊಂಡು ಇದಕ್ಕೂ ಬಿಡವ, ಇದನ್ನು ಹಚ್ಚಬೇಕು ಅಂತ ಹೇಳ್ಬಿಟ್ಟು ಅದಕ್ಕೂ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಮಿಕ್ಕಿತ್ತು, ಆ ಎಣ್ಣೆನ ಬಿಟ್ಬಿಟ್ಟು ಹಂಗೆ ದೀಪ ಹಚ್ಚಿದೆ.
ನಮ್ಮ ಪಾಪು ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ರು ಜಾತ್ರೆ ನೋಡಿ. ಅವ್ರಿಗೆ ದೇವರು ಇಂಪಾರ್ಟೆಂಟ್ ಅಲ್ಲ, ನಾವು ಏನಕ್ಕೆ ಬಂದಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಪಾಪುಗೆ ಏನು ಇಂಪಾರ್ಟೆಂಟ್ ಅಂದರೆ ಅವಳಿಗೆ ಆಟ ಸಾಮಾನುಗಳು ಇಂಪಾರ್ಟೆಂಟು. ಸೊ ಆಟ ಸಾಮಾನು ಯಾವಾಗ ಕೊಡಿಸ್ತಾರಪ್ಪ ಅಂತ ವೆಯ್ಟ್ ಮಾಡ್ಕೊಂಡು ನಿಂತಿದ್ರು. ನಾನು ದೀಪ ಹಚ್ತಾ ಇದ್ದೆ, ಅದು ಎಷ್ಟು ಹಚ್ಚಿದ್ರೂ ಹತ್ತಾನೇ ಇರಲಿಲ್ಲ. ಫುಲ್ ಗಾಳಿ ಬೀಸ್ತಾ ಇತ್ತು, ಫುಲ್ ಜೋರು ಗಾಳಿ, ಮಳೆ ಸ್ಟಾರ್ಟ್ ಆಗೋಕ್ಕೆ.
ಬೇಬಿ, ಅಮ್ಮ, ಹ್ಯಾಪಿ.
ಆಮೇಲೆ ಹಂಗೋ ಹಿಂಗೋ ಮಾಡಿ ಎರಡು ದೀಪನೂ ಹಚ್ಚಿ ಫುಲ್ ಗಾಳಿ ಬೀಸ್ತಾನೆ ಇತ್ತು. ಎಲ್ಲಿ ದೀಪ ಆರೋಗ್ಬಿಡುತ್ತೋ ಅಂತ ಭಯ ಆಗ್ತಾಯಿತ್ತು. ಆಮೇಲೆ ನಾನು ನಮ್ಮ ಅತ್ತೆನೂ ಪೂಜೆ ಮಾಡಿದ್ವಿ. ಒಂದು ಖುಷಿ ಏನು ಅಂದರೆ ನಮ್ಮೂರಲ್ಲೂ ಇಷ್ಟು ದೊಡ್ಡ ಜಾತ್ರೆ ನಡೆಯುತ್ತಲ್ಲ ಅನ್ನೋದೊಂದು ಖುಷಿ ನನಗೆ. ಸೊ ಲಕ್ಷಾಂತರ ಜನ ಬರ್ತಾರೆ, ಲಕ್ಷ ದೀಪೋತ್ಸವ ಅಲ್ವಾ, ಎಷ್ಟು ಜನ, ಫುಲ್ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ನಾವು ಪೂಜೆ ಮಾಡಾದಮೇಲೆ ನಮ್ಮ ಮಾವ ಸಾತ್ವಿಕನ ಕರ್ಕೊಂಬಂದರು. ಅವ್ರ ಕೈಲೂ ಪೂಜೆ ಮಾಡಿಸಿ, ಅವರು ಪೂಜೆ ಮಾಡಾದಮೇಲೆ ನಮ್ಮ ಚಿನ್ನಿನೂ ನಮ್ಮ ಮಾವನೂ ಪೂಜೆ ಮಾಡಿದ್ರು. ನಾವಂತೂ ಏನೂ ತಿಂದಿರಲಿಲ್ಲ, ಹಂಗೆ ಬಂದಿದ್ವಿ. ಫುಲ್ ಹಶ್ವಾಗ್ತಾ ಇತ್ತು.
ಹಾ.
ನಮಗೂ ಹಶ್ವಾಗ್ತಾ ಇತ್ತು, ಮಳೆ ಬರೋಕ್ಕೆ ಗಾಳಿ ಬೀಸ್ತಾ ಇತ್ತು, ಬಿಸಿ ಬಿಸಿ ದೋಸೆ ಹಾಕ್ತಾಯಿದ್ರು. ಹಾಗೆ ಸರಿ ಆಯಿತು, ಎಲ್ಲರೂ ಒಂದೊಂದು ದೋಸೆ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದೊಂದು ದೋಸೆ ತೊಗೊಂಡ್ವಿ.
ಅಮ್ಮ, ಅಮ್ಮ.
ಇಲ್ಲಿ ಖರ್ಜೂರ ಮಾಡ್ತಿದ್ದೀನಿ,
ತಾತ ತಿಂಡಿ ತಂದೈತೆ.
ಇದ್ರೊಳಗೆ ಚಾಕ್ಲೇಟ್ ಹಾಕಿದೀನಿ. ಹಾ, ಇದೆಲ್ಲ ಮಾಡ್ಕಿದ್ದೀನಿ ಮನೆ ತಗೋ.
ಖುಷಿ ಜಾಸ್ತಿ ವೆರೈಟಿ ಐಟಮ್ಗಳೈತೆ ಅಂತ ಖುಷಿ.
ತಿಂದ್ರೆ ಯಾರ ನಿಂತ್ಕೊ, ಈಗ ಅನ್ನ ಹಿಡ್ಕೊಂಡು ನಿಂತ್ಕೋತೀರ.
ಅಮ್ಮ.
ಫುಲ್ ಮಳೆ, ದೀಪ ಎಲ್ಲ ಆರೇ ಹೋದು.
ಆದ್ರೂ ಒಂದ್ 2 ಅವರ್ ಟೈಮ್ ಕೊಡ್ತಲ್ಲ, ಅದೇ ದೊಡ್ಡ ವಿಚಾರ.
ಫುಲ್ಲು ಜೋರು ಮಳೆ ಸ್ಟಾರ್ಟ್ ಆಗೋಯಿತು. ಅದಾದಮೇಲೆ ದೀಪಗಳೆಲ್ಲ ಆರೋದ್ವು. ದೀಪಗಳು ಆರೋಗಿದ್ದಕ್ಕೆ ಬೇಜಾರಾಗ್ತಾಯಿತ್ತು ನನಗೆ. ಅದಾದಮೇಲೆ ಮಳೆಲೇ ನೆನ್ಕೊಂಡು ಹೋಗೋಣ, ಲೇಟ್ ಆಗಿಬಿಡುತ್ತೆ ಮನೆಗೆ ಹೋಗೋಕ್ಕೆ, ಎಷ್ಟೊತ್ತು ವೆಯ್ಟ್ ಮಾಡೋದು, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗೋಯಿತು. ಆಮೇಲೆ ಸರಿ ಆಯಿತು ಅಂತ ಸ್ವಲ್ಪ ಕಮ್ಮಿ ಆಯಿತು ಮಳೆ. ಆವಾಗ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಳೆಲೇ ನಡ್ಕೊಂಡು ಹೋದ್ವಿ ಸ್ವಲ್ಪ ದೂರ. ಕಾರ್ ಪಾರ್ಕಿಂಗ್ ತುಂಬ ದೂರ ಮಾಡಿದರು, ಅಲ್ಲಿವರೆಗೂ ನಡ್ಕೊಂಡು ಹೋಗಬೇಕಿತ್ತು. ಮಳೆಲೇ ನಡ್ಕೊಂಡು ಹೋಗ್ತಾ ಇದ್ವಿ.
ಜಾತ್ರೆಗೆ ಬಂದಿದ್ವಲ್ವ, ನಮ್ಮ ಮಾವ ಏನಾದರೂ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಆಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಫೈನಲಾಗಿ ಮಳೆ ಬರ್ತಾಯಿತ್ತು, ಹಂಗೂ ಯಾವುದೋ ಒಂದು ಇಯರಿಂಗ್ಸ್ ಇಷ್ಟ ಆಯಿತು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಇಯರಿಂಗ್ಸ್ ತೊಗೊಂಡೆ. ನಾನು ಮದುವೆ ಆಗಿ 5 ಇಯರ್ ಆಯಿತು, ಇದುವರೆಗೂ ನಮ್ಮ ಮಾವ ಒಂದಿನನೂ ಹೋಗು ಬಾ ಅಂತಲೂ ಹೇಳಲ್ಲ, ಹೋಗಿ ಬನ್ನಿ ಅಂತಲೇ ಮಾತಾಡ್ಸೋದು. ನಾನು ಚಿಕ್ಕವಳಾದ್ರೂ ಹೋಗಿ ಬನ್ನಿ ಅಂತಲೇ ಮಾತಾಡಿಸ್ತಾರೆ, ಹೋಗು ಬಾ ಅಂತ ಯಾವತ್ತೂ ಕರೆದಿಲ್ಲ, ಇದುವರೆಗೂ ಒಂದಿನನೂ ಕರೆದಿಲ್ಲ. ನೈಟು ದೀಪೋತ್ಸವ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದು 11 ಓ ಕ್ಲಾಕ್ ಆಗಿತ್ತು. ಹಂಗಾಗಿ ವಿಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.